ಆಗಸ್ಟ್ ತಿಂಗಳ ಕೊನೆಯಲ್ಲಿ ಸುರಿದ ಭಾರೀ ಮಳೆಯಿಂದಾಗಿ Bhalki ತಾಲೂಕಿನ ಸುಮಾರು ಮೂವತ್ತೈದು ಸಾವಿರ ಎಕರೆ ಜಮೀನಿನ ಉದ್ದು, ಹೆಸರು, ಸೋಯಾ, ತೊಗರಿ ಮತ್ತು ಕಬ್ಬು ಬೆಳೆಗಳು ಹಾನಿಗೊಳಗಾಗಿವೆ. ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರ ವರದಿಯ ಪ್ರಕಾರ ಸುಮಾರು ಮೂವತ್ಮೂರು ಸಾವಿರ ಎಕರೆ ಜಮೀನಿನಲ್ಲಿಯೂ ಬೆಳೆ ಹಾನಿಯಾಗಿದೆ. ಈ ಕುರಿತು ಡಿಕೆ ಸಿದ್ದರಾಮ್ ಮಾತನಾಡಿ, ಅತಿವೃಷ್ಟಿ ಪರಿಣಾಮವಾಗಿ ರೈತರು ಭಾರೀ ತೊಂದರೆ ಅನುಭವಿಸುತ್ತಿರುವುದರಿಂದ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಕೂಡಲೇ ತುರ್ತು ಪರಿಹಾರ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ರೈತರ ಪ್ರಮುಖ ಬೇಡಿಕೆಗಳು ಬೆಳೆ ಹಾನಿಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ನೀಡಬೇಕು. ಬೆಳೆ ವಿಮೆ ಕಂಪನಿಗಳೊಂದಿಗೆ ಸಭೆ ನಡೆಸಿ ರೈತರಿಗೆ ತಕ್ಷಣ ಹೆಚ್ಚಿನ ವಿಮೆ ಸಹಾಯ ದೊರಕುವಂತೆ ಮಾಡಬೇಕು. ವಿಮೆ ಕಂಪನಿಗಳ ದಳ್ಳಾಳಿ ಪದ್ಧತಿ ಮತ್ತು ಅನಾವಶ್ಯಕ ವಸೂಲಿ ತಕ್ಷಣ ನಿಲ್ಲಿಸಬೇಕು. ಕಾರಂಜ ಜಲಾಶಯದಿಂದ ನೀರು ಬಿಟ್ಟಾಗ ಸಮಸ್ಯೆ ಎದುರಿಸುತ್ತಿರುವ ದಾಡಗಿ, ನಿಡೇವನ, ಆನಂದವಾಡಿ ಮತ್ತು ಇಂಚೂರ ಸೇತುವೆಗಳ ಎತ್ತರ ಹೆಚ್ಚಿಸಬೇಕು. ತಾಂತ್ರಿಕ ತೊಂದರೆ ಎದುರಿಸುತ್ತಿರುವ ಕೊಂಗಳಿ ಸೇತುವೆಯ ಬಳಿಯಲ್ಲಿ ತಡೆಗೋಡೆ ನಿರ್ಮಿಸಬೇಕು. ಜಿಲ್ಲೆಯಲ್ಲಿ ಹಾನಿಗೊಳಗಾದ ರೈತರಿಗೆ ಪರಿಹಾರ ನೀಡುವಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆಯವರು ಮುಖ್ಯಮಂತ್ರಿಯವರ ಬಳಿ ಐನೂರು ಕೋಟಿ ರೂಪಾಯಿ ಅನುದಾನಕ್ಕಾಗಿ ಮನವಿ ಸಲ್ಲಿಸಿದ್ದು, ಅದರ ಮಂಜೂರಾತಿ ತಕ್ಷಣವಾಗಿ ಮಾಡಿಸಲು ಆಗ್ರಹಿಸಲಾಗಿದೆ. ನೂರು ಕೋಟಿ ರೂಪಾಯಿ ವಿಶೇಷ ಪ್ಯಾಕೇಜ್ ಘೋಷಿಸಿ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನ ತಕ್ಷಣ ಪುನರಾರಂಭ ಮಾಡಬೇಕು. ನವಚೈತನ್ಯ ಸೇವಾ ಸಮಿತಿಯ ಎಚ್ಚರಿಕೆ. ಬೀದರ್ ಜಿಲ್ಲಾ ನವಚೈತನ್ಯ ಸೇವಾ ಸಮಿತಿಯ ಪರವಾಗಿ ಮಾತನಾಡಿದ ನಾಯಕರು ಬೇಡಿಕೆಗಳನ್ನ ತಕ್ಷಣ ಬಗೆಹರಿಸಲು ಸರ್ಕಾರಕ್ಕೆ ಆಗ್ರಹಿಸಿದರು. ಬೇಡಿಕೆಗಳಿಗೆ ಸ್ಪಂದನೆ ಲಭ್ಯವಾಗದಿದ್ದರೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಸತ್ಯಾಗ್ರಹ ನಡೆಸುವುದಾಗಿ ಎಚ್ಚರಿಸಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದವರು ಜಿಲ್ಲಾ ನವಚೈತನ್ಯ ಸೇವಾ ಸಮಿತಿಯ ಅಧ್ಯಕ್ಷರು ಶರದಾ ದುರ್ಗಾಳೆ, ಉಪಾಧ್ಯಕ್ಷರು ಕೈಲಾಸ ಪಾಟೀಲ, ಪ್ರಧಾನ ಕಾರ್ಯದರ್ಶಿ ಜಯರಾಜ್ ಕೊಳ್ಳ, ಸದಸ್ಯರು ಕಿಶನ್ ರಾವ್ ಪಾಟೀಲ, ಕೆಡಿ ಗಣೇಶ್ ಹಾಗೂ ಅನೇಕ ಸಂಘಟನೆಯ ಕಾರ್ಯಕರ್ತರು ಭಾಗವಹಿಸಿದ್ದರು. JB news Kannada, Bhalki.
ಸ್ವತಃ ಅಧಿಕಾರಿಗಳೇ ಇವತ್ತೇನದ ಅಂದ್ರೆ ಸ್ಪಷ್ಟಪಡಿಸಿದಾರ. ಅಸಿಸ್ಟೆಂಟ್ ಡೈರೆಕ್ಟರ್ ಅಗ್ರಿಕಲ್ಚರ್ ಅವರು, ಮೇಲಿಂದ ಬಂದಂತ ಅಧಿಕಾರಿಗಳು ಎಲ್ಲರೂ ಸೇರಿ ಭಾಲ್ಕಿಯಲ್ಲಿ ಮೂವತ್ತ್ ಮೂರು ಸಾವಿರ ಎಕರೆ ಜಮೀನಲ್ಲಿರ್ತಕ್ಕಂಥ ಬೆಳೆ ಹಾನಿಯಾಗಿದೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮತ್ತು ಜಿಲ್ಲೆಯಲ್ಲಿ ಎಂಬತ್ತು ಸಾವಿರ ಎಕರೆಯಲ್ಲಿ ಜಮೀನನ್ನು ಹಾಳಾಗಿದೆ ಅಂತ ಸಹಿತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈಗ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಈಶ್ವರ್ ಖಂಡ್ರೆಜಿ ಅವರಿಗೆ ವಿನಂತಿ ಮಾಡ್ತೇನೆ. ತಿಂಗಳು ಕಷ್ಟಪಟ್ಟು ಬೆಳೆದಂತ ಬೆಳೆ ಇವತ್ತು ನೀರಿಗೆ ಬಲಿಯಾಗಿದೆ. ಇವತ್ತು ಕಾರಂಜದಿಂದ ಹೆಚ್ಚುವರಿ ನೀರು ಬಿಟ್ಟ ಪರಿಣಾಮವಾಗಿ ದಾಡ್ಗಿ, ಆನಂದವಾಡಿ, ನಿಡೇಬನ್, ಇಂಚೂರು ಬ್ರಿಡ್ಜ್, ಆಜುಬಾಜು ಬಾಡ್ಸಂಗ್ವಿ, ಅದೇ ರೀತಿ ಕಾಸರ್ ತೂಗಾವ್, ಅದರ ನಂತರ ಈ ಕಡೆ ಪೂರ್ತಿ ಸಂಗಮ್ತನ, ಲಕ್ಕಣಗಾಂವ್ ಸಂಗಮ್ತನ, ಆಮೇಲೆ ಈ ಕಡೆ ಗೋದೇಪರ್ಗ, ಡಾವರ್ಗಾಂವ್, ಈ ಕಡೆ ನಮ್ಮ ಭಾಗದಲ್ಲಿ ಸಾಯಿಗಾಂವ್, ಕೋಂಗ್ಳಿ, ಹಲ್ಸಿತುಗಾಂವ್, ಗೋಳೆಗಾಂವ್, ನಾರದ ಸಂಗಮ್, ಬಸವನವಾಡಿ, ಹೀಗೆ ನದಿ ಸುತ್ತಮುತ್ತ ಇರ್ತಕ್ಕಂತ ಮೂವತ್ತ್ ಮೂರು ಸಾವಿರ ಎಕರೆಯಲ್ಲಿ ಬೆಳೆದಿರ್ತಕ್ಕಂತ ಕೋಟ್ಯಾಂತರ ರೂಪಾಯಿ ಬೆಳೆ ಅನ್ನೋದು ಇವತ್ತು ಹಾನಿಯಾಗಿದೆ. ಇವತ್ತೆಲ್ಲ ನಿಮ್ಮ ಮನೆಯಲ್ಲೇ ಇದೆ. ಇವತ್ತು ನೀವೇ ಎಂ ಎಲ್ ಎ, ನೀವೇ ಮಂತ್ರಿ, ನೀವೇ ಎಂ ಪಿ, ರಾಜ್ಯ ಸರ್ಕಾರನೂ ನಿಂಬಲ್ಲಿ ಅದ, ಕೇಂದ್ರ ಸರ್ಕಾರನೂ ನಿಂಬಲ್ಲಿ ಅದ. ಈಗ ನೀವು ಯಾವ್ದು ಬಿ ಸಬು ಹೇಳಕ್ ನಿಮ್ಮಲ್ಲಿ ಏನೂ ಚಾನ್ಸ್ ಇಲ್ಲ, ಗುಂಜಾಯಿಸ್ ಇಲ್ಲ. अब उनका ही घर में एम एल ए उनो, मंत्री उनो, एम पी उनो, सब केंद्र भी उनका हाथ में, राज्य भी उनका हाथ में. अब सिर्फ पैसा देना ही ईश्वर खंड्रे साहब का काम है, दूसरा काम नहीं है, ऐसा मैं बोलना चाह रहा हूं. आप बहाने मत बनाओ. जब ऑफिसर लोग भी इतना स्पष्ट रूप से आपको रिपोर्ट दिए, तैंतीस हजार एकड़ में का पीक नुकसान हो गया बोल के, उसके बाद आप इमीडिएटली मुख्यमंत्री जी से मिलके, मेरे हिसाब से हमारा ये नवचैतन्य सेवा समिति का जो आग्रह है, हर एकड़ को पच्चीस हजार रुपए हम पूछ रहे. पच्चीस हजार का हिसाब डाले तो हमारे पत्रकार भाई भी इधर उपस्थित है, ಕೇವಲ ಎಂಬತ್ತರಿಂದ ಎಂಬತ್ತೈದು ಕೋಟಿ ರೂಪಾಯಿ ಮಾತ್ರ ಆಗ್ತದೆ. ಒಂದ್ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಅದು ತರಿಸಿ ಕೊಡ್ರಿ ಈಶ್ವರ್ ಖಂಡ್ರೆ ಸಾಹೇಬ್ರೆ. ನೀವರ ಐದ್ನೂರು ಕೋಟಿ ರೂಪಾಯಿ ಕೇಳಿದ್ರಿ ಮುಖ್ಯಮಂತ್ರಿಗಳೇ. ಏನ್ ಸಮಸ್ಯೆ ಅದ ಈಗ? ನೀವು ದಿನಕ್ಕೆ ದಿನ ಬೆಳೀತಾ ಇದ್ರಿ, ನಮಗ್ ಖುಷಿ ಅದ, ನಾವೇ ನಿಮ್ ವಿರೋಧಿಗಳಲ್ಲ. ರಾಜಕಾರಣ ಬಂದಾಗ ರಾಜಕೀಯ ಮಾಡೋಣ, ಆದ್ರೆ ಇವತ್ತು ರೈತರು ಕಷ್ಟದಲ್ಲಿದ್ದಾರೆ. ಆ ರೈತರಿಗೆ ಪರಿಹಾರ ಕೊಡ್ತಕ್ಕಂತ ಪ್ರಾಮಾಣಿಕ ಕೆಲಸನೂ ನಿಮ್ಮಿಂದ ನಡಿಬೇಕಾಗಿದೆ ಎಂಬ ಮಾತನ್ನದ ಇವತ್ತಿನ ಸಂದರ್ಭದಲ್ಲಿ ನಾನು ಹೇಳಕ್ಕೆ. ಈಶ್ವರ್ ಸಾಹೇಬ್ लई सांगितलं ते इन्शुरन्स बद्दल गावागावी येऊन माहिती आहे का नाही समजायला सांगा बरं. दोन वर्ष खाली जेव्हा अपोजिशन मध्ये होते तेव्हा इन्शुरन्स हे लय घपला आहे, हे घोळ आहे, हे शेतकऱ्यांची लूटमार आहे, हे समजे भाषा ईश्वर साहेब उपयोग केलेली भाषा मी आता रिपीट करला. आता तुम्हीच एमपी आहोत, तुम्हीच मंत्री आहोत, मग ते समजे न्यूनते नीट कराव की ಎಲ್ಲ ನ್ಯೂನತೆಗಳು ಸರಿಪಡಿಸ್ರಿ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇನ್ಶೂರೆನ್ಸ್ ಈ ತಾಲೂಕಾ ಕೊಡಿಸ್ಬೇಕು ಅಂತ ನಾವು ವಿನಂತಿ ಮಾಡ್ತೀನಿ. ಯಾವಾಗ D C C bank Umakant Nagamarpalli ಅವರು ಹನ್ನೆರಡು ಕೋಟಿ ರೂಪಾಯಿ ಇನ್ಶೂರೆನ್ಸ್ ಕಟ್ಟಿದಾಗ ನೂರ ಐವತ್ತು ಕೋಟಿ ರೂಪಾಯಿ ಬೀದರ್ ಜಿಲ್ಲೆಯಾಗ ಇನ್ಶೂರೆನ್ಸ್ ಬಂದು ಇತಿಹಾಸ ನಿರ್ಮಾಣ ಆಗಿತ್ತು. ಈಗನೂ ಬ್ಯಾಂಕ್ ನಿಮ್ ಕೈಯಾಗದ, ಸರ್ಕಾರ ನಿಮ್ ಕೈಯಾಗದ. ನಾ ಕಳಕಳಿ ವಿನಂತಿ ಮಾಡ್ಲತ್ತೀನಿ, ನಿಮ್ ನಿಜವಾಗಿಯೂ ರೈತರ ಸೇವೆ ಮಾಡ್ಬೇಕಾಗ್ಯದ ಅಂದ್ರ ಎಷ್ಟು ಬೆಳೆ ನುಕ್ಸಾನ್ ಆಗ್ಯದ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಇನ್ಶೂರೆನ್ಸ್ ಎಲ್ಲ ಕ್ಲೇಮ್ ಮಾಡ್ಕೊಡ್ಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
लोगों के पास, किसानों के पास दो सौ चार सौ रुपए का वसूली कर रहे किसान के पास, हम इंश्योरेंस दिला तो बोल के ले रहे के नहीं बोलो, पैसा ले रहे के नहीं बोलो, फिर ये दलाली कौन बंद करना? जो मंत्री है आप प्रामाणिक है बोल के बोलते, आप ये दलाली बंद करना चाहिए, ये दलाली आप बंद करना चाहिए. सीधा जा रहे लोगों के पास, लोगों को गुमराह कर रहे, तुम दो पचास टक्के तुमको, पचास टक्के मेरे को बोल के इसका लूटना बोल रहे जी. नरेंद्र मोदी साहब पंतप्रधान ईमानदार किसान भाइयों को डायरेक्ट ये बीमा मिलना बोल के योजना लाए, जिसका नुकसान हो गया उसको डायरेक्ट पैसा मिलना बोल के योजना लाए. अब उसमें अगर दलाली चल रहा है तो ये लोकल वाले जितने भी एमएलए, एमपी, मंत्री है ना, ये तुम्हारा काम है. ये मोदी साहब नहीं दे सकते, ये तुम्हारा काम है. तुम किस लिए चुन के आए फिर? तुम सब मिलके ये सब सही करना. हे समजा नीट करावं का नाही सांगा हो, हे नीट व्हावं का नाही सांगा? लूटमार चालू आहे. मग तुम्ही प्रामाणिक असल्याने शेतकऱ्याला हंड्रेड पर्सेंट इन्शुरन्स भेटायला पाहिजे, हे आमचा आग्रह आहे. हे क्लिअर आहे. आमचं नवचैतन्य समितीचा हे दुसरा आग्रह आहे. तिसरा आग्रह, जेव्हा दोन हजार पाच मध्ये मी जिल्हा परिषद मेंबर झालो, सायगाव, कोंगळे, हलसी तुगाव ब्रिजवरून पाणी जात होतं. तर इथले आमचे पत्रकार लोकांना घेऊन आम्ही सायगाववर गेल्यावर तिथले रघुनाथराव पवार गुरुजी, शिवाजीराव वाघसे, पुरा इतर टीम, रोज आम्ही सरकारला आग्रह करतो तो की बघा वीस वीस दिवस आमची समस्या बघा, आम्हाला रस्ता नाही, आमचे संपर्क कटलेले, आम्ही भालकीला येऊ शकणार झालो. म्हटल्यानंतर त्या टाइम मध्ये आम्ही सायगाव ते भालकीपर्यंत पदयात्रा केलो. केलो का नाही सांगा? केलं म्हणूनच ते तिन्ही ब्रिजचं उंची वाढला. जगदीश शेट्टर साहेब बत्तीस करोड रुपये सँक्शन केले आणि ते तिन्ही ब्रिजचं उंची वाढला. आज आता दाडगी, निरेवान, आनंदवाडी ಮತ್ತು ಇಂಚೂರ್ ಬ್ರಿಡ್ಜ್ ಎತ್ತರ ಮಾಡೋ ಸಲುವಾಗಿ ಪುನಃ एक बार आम्ही पदयात्रा करायची आवश्यकता आहे. जोपर्यंत रडत नाही तोपर्यंत माय आम्हाला दूध पाहिजेच नाही. हे तर सरकार आहे, अंधी बहिरी सरकार. ये सरकार को सुनाना बोले तो हम रोज रटना पड़ता है. और मैं स्वराज आपसे विनंती कर रहा हूं, जयराज कैलास ಇಲ್ಲಿದ್ದರೆ ವಿನಂತಿ ಮಾಡತ್ತೀನಿ, ಆ ಎಂ ಎಲ್ ಎ ಎಂ ಪಿ ಆಗಸಲ ಹೋರಾಟ ಮಾಡಬೇಡ್ರಿ, ಅದು ಬೇಕಾಗಿಲ್ಲ. मी घोषणा करला इथं स्पष्ट रूपमध्ये, जनतेची सेवा करायचे काम करा, राजकारण जरूरत नाही. राजकारण किस्मत मध्ये असल्याने येतंय. अण्णा हजारे स्ट्राईक केले, केजरीवाल मुख्यमंत्री झाले.